Kalaburagi Lok Sabha ಚುನಾವಣೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಡಮನಿಯವರ ನಾಮಪತ್ರ ಸಲ್ಲಿಕೆಯ ನಂತರ ಬೃಹತ್ ಸಮಾವೇಶ ಉದ್ಘಾಟನೆಯನ್ನ ನೆರವೇರಿಸಲಾಯಿತು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದರು.
ಕೆಟ್ಟ ಬಿಸಿಲಲ್ಲಿ ಸಾವಿರಾರು ಜನ ಇಲ್ಲಿ ನೀವು ಮುಂಜಾನೆ ಹತ್ತು ಹತ್ತುವರೆಯಿಂದ ಕೂತಿದ್ರಿ. ಅದಕ್ಕೆ ನಿಮ್ಮ ತಾಳ್ಮೆ, ನೀವು ತೆಗೆದುಕೊಂಡಂಥ ಈ ಈ ಒಂದು ಕಷ್ಟದ ನಿರ್ಧಾರ, ಇಲ್ಲಿ ಬರಬೇಕು, ನಾಲ್ಕು ಮಾತು ಕೇಳಬೇಕು ಅಂತೇನು ಬಂದಿದ್ರಿ, ನಿಮ್ಮೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂಥ ನಮಸ್ಕಾರಗಳು. ಇದು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಡೆದಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಬಹಳ ಜನರಿಗೆ ಒಂದು ಕುತೂಹಲ ಇರ್ತದೆ, ಏನು ಏನು ಹೇಳ್ತಾರೆ ಕೇಳಿ ನೋಡೋಣ. ಮತ್ತು ಇಲ್ಲಿ ಅನೇಕ ಸಾರಿ ಮೋದಿಯವರು ಕೂಡ ಬಂದು ಹೋಗಿದ್ದಾರೆ ನಮ್ಮ ಭಾಗಕ್ಕೆ. ಆದರೆ ನಮ್ಮ ಪ್ರೈಮ್ ಮಿನಿಸ್ಟರ್ ಇಲ್ಲಿ ಪದೇ ಪದೇ ಬಂದು ಹೋಗಿದ್ದಾರೆ. ಆದರೆ ಬಂದು ಹೋದ ಮೇಲೆ ಈ ಭಾಗಕ್ಕೆ ಏನು ಕೊಟ್ಟಿದ್ದಾರೆ ಅನ್ನೋದು ಬಹಳ ಮಹತ್ವ. ಬಂದರು ಹೋದರು, ಬಿ ಜೆ ಪಿ ಸರ್ಕಾರ ಹತ್ತು ವರ್ಷ ಕೆಲಸ ಮಾಡ್ತಾ ಇದೆ. ಆದ್ರೆ ಹತ್ತು ವರ್ಷದಲ್ಲಿ ನಮಗ್ ಸಿಕ್ಕಿದ್ದೇನು, ನಮ್ಮ ಭಾಗಕ್ಕೆ ಕೊಟ್ಟಿದ್ದೇನು? ನಮ್ಮ Article three seventy one J.